ಕೋಲಾರ:ನಗರಾಭಿವೃದ್ಧಿಪ್ರಾಧಿಕಾರದ ಸೇವಾ ವ್ಯಾಪ್ತಿಯನ್ನ 6.5 ಕಿಲೋಮೀಟರ್ನಿಂದ 10 ಕಿಲೋಮೀಟರ್ಗೆ ವಿಸ್ತರಿಸುವ ನಿರ್ಧಾರವನ್ನ ಸಾಮಾನ್ಯ ಸಭೆಯಲ್ಲಿ ಕೈಗೊಳ್ಳಲಾಗಿದೆ ಎಂದು ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಕಳೆದ 32 ವರ್ಷದ ಹಿಂದೆ ಟಮಕದಲ್ಲಿ ನಿರ್ಮಾಣ ಮಾಡಲಾಗಿರುವ ಪ್ರಾಧಿಕಾರದ ಬಡಾವಣೆಯು ಈಗಲೂ ಮೂಲ ಸೌಲಭ್ಯ ವಂಚಿತವಾಗಿದ್ದು, ಕನಿಷ್ಠ ನೀರು, ದೀಪ, ರಸ್ತೆ, ಪಾರ್ಕ್ ಅಭಿವೃದ್ಧಿ ಇಲ್ಲದೆ ನರಳುತ್ತಿದ್ದಾರೆ. ತಕ್ಷಣ ಅಗತ್ಯ ಕ್ರಮ ಕೈಗೊಳ್ಳಲು ತೀರ್ಮಾನ ಮಾಡಲಾಗಿದೆ ಎಂದು ಬಡಾವಣೆಯ 1 ಎಕರೆ ಖಾಲಿ ಪ್ರದೇಶದಲ್ಲಿ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಾಣ ಮಾಡಲು ಇಂದಿನ ಸಭೆಯಲ್ಲಿ ನಿರ್ಧರಿಸಲಾಗಿದೆ. ಚಿಕ್ಕಬಳ್ಳಾಪುರ, ಶ್ರೀನಿವಾಸಪುರ ಮತ್ತು ಬೇತಮಂಗಲ ರಸ್ತೆಯನ್ನ 80 ಅಡಿ ರಸ್ತೆಯನ್ನಾಗಿ ಅಭಿವೃದ್ಧಿ ಮಾಡಲಾಗುವುದು. ಕೋಡಿಕಣ್ಣೂರು ಕೆರೆ ಸಮಗ್ರ ಅಭಿವೃದ್ಧಿ ಮಾಡಲಾಗುತ್ತಿದ್ದು, ಕೂಡ ಕಚೇರಿಯಲ್ಲಿನ ಸಿಬ್ಬಂದಿ ಕೊರತೆ ನಿವಾರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತದೆ. ಶಾಸಕ ಕೊತ್ತೂರು ಮಂಜುನಾಥ್ ಮತ್ತು ಎಂಎಲ್ಸಿ ಅನಿಲ್ ಕುಮಾರ್ ಅವರು ವಿಶೇಷ ಅನುದಾನದ ಮೂಲಕ ಪ್ರಾಧಿಕಾರದಿಂದ ಅಭಿವೃದ್ಧಿ ಕಾಮಗಾರಿಗಳನ್ನು ನಿರ್ವಹಿಸಲು ಸಹಕಾರ ನೀಡುವುದಾಗಿ ಸಭೆಯಲ್ಲಿ ಭರವಸೆ ನೀಡಿದ್ದಾರೆ ಎಂದು ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಮಾಹಿತಿ ನೀಡಿದರು.
ಯಾಕಂದ್ರೆ ನಾವಿವಾಗ ದುಡ್ಡು ಬೇಕು, ಬೇರೆ ಕಡೆ ಲೇಔಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು ಅಂದ್ರೆ ದುಡ್ಡು ಬೇಕಾಗುತ್ತೆ. ದುಡ್ಡು ಬೇಕಾದಾಗ ನಾವು 50-50 ರೇಷಿಯೋದಲ್ಲಿ ಜನಗಳಿಗೆ ಆಲ್ರೆಡಿ 2-3 ಸಲ ನಾವು ಪೇಪರಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಟ್ವಿ, ಅದು ನಿಮಗೆಲ್ಲ ಗೊತ್ತಿದೆ, ಯಾರು ಬಂದಿಲ್ಲ 50-50 ರೇಷಿಯೋದಲ್ಲಿ.
ಪೇಪರ್ನ
ಆದ್ರಿಂದ ಈಗ ನಾವೇ ಪರ್ಚೇಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ದುಡ್ಡನ್ನ ಇದು ಮಾಡಬೇಕು, ಅದನ್ನ ಮಾಡಿ ಈ ಸೈಟ್ಗಳನ್ನ ಮಾಡಿ ಅದರಲ್ಲಿ ದುಡ್ಡು ಮಾಡಿ ಅದನ್ನ ಬೇರೆ ಲೇಔಟ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಅದನ್ನ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡಿಲ್ಲ ನಾವು, ಮುಂದಿನ ದಿನಗಳಲ್ಲಿ ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ ನಾವು ಅದನ್ನ. ಆಮೇಲೆ ಈಗ ಕೋಡಿಕನ್ನೂರು ಕೆರೆನ ನಾವು MI ಅವ್ರಿಗೆ ಹೇಳಿ ಅಲ್ಲಿ ಒತ್ತುವರಿ ತೆರವನ್ನು ಮಾಡಿಸಿ ಅದನ್ನ ಒಂದು ಡೆವಲಪ್ಮೆಂಟ್ ಮಾಡಿ ವಾಕಿಂಗ್ ಟ್ರ್ಯಾಕು ಈ ರೀತಿ ಬಂದಾಗ ಅದಕ್ಕೆ 3 ಕೋಟಿ 4 ಕೋಟಿ 20 ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ಇಟ್ಕೊಂಡಿದ್ವಿ.
4 ಕೋಟಿ 20 ಲಕ್ಷ
ಇದೆ, ರೆಡಿ ಇದೆ, ಕ್ಯಾಶ್ ಇದೆ ನಮ್ಮ ಹತ್ರ, ಈಗ ಕೂಡಾದಲ್ಲಿ ಕ್ಯಾಶ್ ಇದೆ, 4 ಕೋಟಿ 20 ಲಕ್ಷ ರೂಪಾಯಿ ದುಡ್ಡಿದೆ.
ಎರಡು
ಆ ಕೆರೆಯನ್ನ ಅಭಿವೃದ್ಧಿ ಪಡಿಸಬೇಕು, ಪ್ಲಸ್ ಹೂಳೆತ್ಬಿಟ್ಟು ಕ್ಲೀನಾಗಿ ಸೈಡ್ ಫುಟ್ಬಾಲ್ ಸೈಡ್ ವಾಕಿಂಗ್ ಟ್ರ್ಯಾಕ್ ಮಾಡಿ, ಗ್ರಿಲ್ಸ್ ಮಾಡಿ, ಕುತ್ಕೊಳ್ಳೋದಕ್ಕೆ ಚೇರ್ಸ್ ಮಾಡಿ, ಅಲ್ಲಿ ಗಿಡ ಮರ ಹಾಕಿ ಒಳ್ಳೆ ಇದಾಗಿ ಮಕ್ಳಿಗೆ ಆಟ ಆಡೋ ಥರ ಸೈಡ್ಗೆ, ಅದಕ್ಕೆ ಮಕ್ಳಿಗೆ ಕೆರೆ ಕಡೆ ಹೋಗದಂಗೆ ಫೆನ್ಸಿಂಗ್ ಮಾಡುವಂಥದ್ದು ಇದನ್ನೆಲ್ಲ ಮಾಡಬೇಕು ಅಂತ ಅದನ್ನು ಒಂದು ಪ್ಲಾನ್ ಮಾಡ್ಕೊಂಡು 4 ಕೋಟಿ 20 ಲಕ್ಷ ರೂಪಾಯಿ ದುಡ್ಡನ್ನು ಅದಕ್ಕೆ ರಿಸರ್ವ್ ಆಗಿ ನಮ್ಮ ಹತ್ರ ದುಡ್ಡಿದೆ, ದುಡ್ಡು ಇಟ್ಕೊಂಡಿದ್ದೀವಿ. ಅದು ಬೇರೆದಕ್ಕೆ ನಾವು ಯೂಸ್ ಮಾಡೋಂಗೂ ಇಲ್ಲ, ಪಾರ್ಕ್ಗೆ ಯೂಸ್ ಮಾಡಬೇಕು. ಆಮೇಲೆ ಇಲ್ಲಿ ನಮ್ಮ ಕೂಡ ಲೇಔಟಲ್ಲಿ ಇವಾಗ ನಮ್ಮ ಪಕ್ಕದಲ್ಲಿ ಆಫೀಸ್ ಪಕ್ಕದಲ್ಲಿ ಸ್ವಲ್ಪ ಆ ಕಡೆಗೆ 1 ಎಕರೆ ಜಾಗ ಇದೆ. 1 ಎಕರೆ ಅಲ್ಲ ಸರ್, ಸಿನಿಮಾ ಥಿಯೇಟರ್ 1 ಎಕರೆ ಇದೆ, ಕಮರ್ಷಿಯಲ್ದು 1 ಎಕರೆ ಇದೆ.
ಸಿನಿಮಾ ಥಿಯೇಟರ್ದು ಒಂದು
ಅದನ್ನೇನ್ ಮಾಡಬೇಕು, ಒಂದು ಮಿನಿ ಮಾಲ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಮೇಲೆ ಎಲ್ಲ ಥಿಯೇಟರ್ಸು, ಫುಡ್ ಕೋರ್ಟು, ಕೆಳಗಡೆ ಕಮರ್ಷಿಯಲ್ ಮಾಡಿ ನಮ್ಮ ಕೂಡ ಆಫೀಸ್ಗೆ ರೆವನ್ಯೂ ಬರೋ ರೀತಿಯಲ್ಲಿ ಅದು ಮಾಡ್ಕೋಬೇಕು. ಒಂದು ನಾವು ನಮ್ಮಿದ್ರಿಂದಾನೇ ಕನ್ಸ್ಟ್ರಕ್ಷನ್ ಮಾಡೋದಾ, ಲೋನ್ ಗೀನ್ ಮಾಡ್ಕೊಂಡು ಕನ್ಸ್ಟ್ರಕ್ಷನ್ ಮಾಡೋದಾ ಇದರಿಂದ, ಇಲ್ಲ PPP program ಅಲ್ಲಿ, PP program ಅಂದ್ರೆ ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ, ಪಬ್ಲಿಕ್ ಪಾರ್ಟ್ನರ್ಶಿಪ್ ಅಂತ ಯಾರಿಗೊಬ್ರು ಜಾಯಿಂಟ್ ವೆಂಚರ್ ಅಂತೀವಲ್ಲ, ಆ ರೀತಿಯಲ್ಲಿ ಯಾರಿಗಾದ್ರೂ ಕೊಟ್ಟು ಆ ಮಾಲನ್ನ ಮಾಡಿ ಅಭಿವೃದ್ಧಿ ಮಾಡ್ಬೇಕಾ ಅನ್ನೋದು.
ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್.
ಆಮೇಲೆ ಅದ್ರ ಪಕ್ಕದಲ್ಲಿ, ಆಮೇಲೆ SP office ಪಕ್ಕದಲ್ಲಿ 1 ಎಕರೆ ಚಿಲ್ಲರೆ ನಮ್ಗೆ ಇದೆಯಲ್ಲ ಪಾರ್ಕ್ಗೆ ಅಂತ ರಿಸರ್ವ್ ಮಾಡಿದ್ವಿ.
ಇಲ್ಲ, ಇಲ್ಲ, ಮುಂದೆ ಸರ್, ಹೈವೇಗೆ ಹೊಂದ್ಕೊಂಡ್ರೆ 2 ಎಕರೆ ಇದೆ sir.
ಅದೇ 2 ಎಕರೆ ಪಾರ್ಕ್ ರಿಸರ್ವ್ ಮಾಡಿದ್ವಿ. ಅದು ಆ ಪಾರ್ಕ್ ರಿಸರ್ವ್ ಮಾಡಿರೋದನ್ನ ನಾವು ಕಮರ್ಷಿಯಲ್ ಮಾಡಬೇಕು ಅಂತ ಉದ್ದೇಶಕ್ಕೆ ಇದು ಮಾಡ್ಕೊಂಡಿದ್ವಿ. ಆಮೇಲೆ ಏನೋ ಸ್ವಲ್ಪ ಇದಿದೆ, ಅದರಿಂದ ಅದು ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅದನ್ನು ಅನ್ನೋ ಒಂದು ಉದ್ದೇಶದವರೆಗೂ ಬಂದಿದ್ದೀವಿ. ಅಂದ್ರೆ ಇನ್ನ ಕಮರ್ಷಿಯಲ್ ಮಾಡ್ಬೇಕಾ ಪಾರ್ಕ್ ಮಾಡ್ಬೇಕಾ ಅನ್ನೋದು ಅಂತಿಮ ಆಗಿಲ್ಲ. ಒಟ್ಟಿನಲ್ಲಿ ನಮ್ಗೆ ಈಗ ಮಾತಾಡಿರೋ ಪ್ರಕಾರವಾಗಿ ಅದನ್ನ ಪಾರ್ಕ್ ಆಗಿ ಡೆವಲಪ್ ಮಾಡೋಣ ಅಂತ ಒಂದು ಉದ್ದೇಶ ಇದೆ. ಇಷ್ಟು ಮಾತ್ರ ಡೆವಲಪ್ಮೆಂಟ್ ಇದೆ. ಏನು ರಿಂಗ್ ರೋಡ್ ಇದೆ, ಅದು PWD ವತಿಯಿಂದ ಇವತ್ತು ಮಾಡ್ತಾ ಇದ್ದೀವಿ. 100 ಕೋಟಿ ರೂಪಾಯಿ ದುಡ್ಡು ಅದಕ್ಕೆ ರಿಲೀಸ್ ಆಗಿದೆ, 100 ಕೋಟಿ ಆಗಿದೆ. ಇನ್ನು 170 ಕೋಟಿ ರಿಲೀಸ್ ಆಗಬೇಕಾಗಿದೆ. ಅದೆಲ್ಲ ಅದೇ DPR ಆಗಿ ಎಲ್ಲ ಆಗಿ ಗೌರ್ಮೆಂಟ್ ಅಪ್ರೂವಲ್ಗೆ, ಕ್ಯಾಬಿನೆಟ್ ಅಪ್ರೂವಲ್ ಹೋಗಿದೆ. ಕ್ಯಾಬಿನೆಟ್ ಅಪ್ರೂವಲ್ ಆಗಿದ ತಕ್ಷಣ ಅದನ್ನ ಟೆಂಡರ್ ಕರೆದು ಅದನ್ನು ಪ್ರೋಗ್ರೆಸ್ ಸ್ಟಾರ್ಟ್ ಮಾಡ್ತೀವಿ. ನೆಕ್ಸ್ಟ್ ವೀಕಲ್ಲಿ ಟೆಂಡರ್ ಇದು ಕ್ಯಾಬಿನೆಟ್ ಹೋಗುತ್ತೆ, ಅದು ನೆಕ್ಸ್ಟ್ ವೀಕಲ್ಲಿ ಕ್ಯಾಬಿನೆಟ್ ಹೋಗುತ್ತೆ, ಅದೂ ಆಗುತ್ತೆ ನಮಗೆ. ಆಮೇಲೆ ಈಗ ಪ್ಲಾನ್ ಅಲ್ಲಿ, ಈ ಪ್ಲಾನ್ ಅಲ್ಲಿ ನಾವೇನು ಇವಾಗ ಬೇತಮಂಗಲ ರೋಡ್ ಏನಿದೆ, ನಮ್ಮ ಕೋಲಾರ ಟು ಬೇತಮಂಗಲ ಹೋಗೋ road, Kolar to Bangarpet, Kolar to Vakleri, Kolar to
Master plan revise
Master plan revision.
ನಮ್ಮ ಇದು ಟೇಕಲ್ ರೋಡ್, ಮಾಲೂರು ಹೋಗೋ ರೋಡು, ಈ ರೋಡ್ಗಳನ್ನೆಲ್ಲ 4 ಲೈನ್ಗೆ, ಯಾಕಂದ್ರೆ ಹೈವೇ ಆಗಿದೆ, ಹೈವೇಗೆ ಕನೆಕ್ಟಿವಿಟಿ 4 ಲೈನ್ ಮಾಡೋದಕ್ಕೆ ಈ ಮಾಸ್ಟರ್ ಪ್ಲಾನ್ ಅಲ್ಲಿ ನಾವು ಅದನ್ನ 80 ಮೀಟರ್ನ ಜಾಗನ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಆ ಪ್ಲಾನ್ ಅಲ್ಲಿ 80 ಮೀಟರ್ ಜಾಗ ನಾವು ಇಟ್ಟಿದ್ದೀವಿ, ರಿವೈಸ್ ಮಾಡ್ಕೊಳ್ತಾ ಇದೀವಿ.
revise ಮಾಡ್ತಾರೆ.
ಅದನ್ನೆಲ್ಲ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಅದೊಂದು ಪ್ಲಾನ್ ಇಟ್ಕೊಂಡು ಇಷ್ಟು ಮಾತ್ರ ಇವತ್ತು ಮಾಡಿ ಮೀಟಿಂಗ್ಸ್ ಮಾಡಿದ್ವಿ.
ಆಗ ಲ್ಯಾಂಡ್ ಅಕ್ವಿಸೇಷನ್ ಮಾಡಿಸಿದ್ದು ಬಿಟ್ಟರೆ ಮತ್ತೆ ಏನು ಡೆವಲಪ್ಮೆಂಟೇ ಇಲ್ಲ.
ಹಂಗಲ್ಲ, ಒಂದು ನಿಮಿಷ ಕೇಳಲ್ಲ. ಇದು ಸುಮಾರು ಸಬ್ಜೆಕ್ಟ್ಸ್ ತಗೊಂಡು.
ಇವತ್ತು ನಾವು ಏನು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಒಂದು ಮೀಟಿಂಗ್ ಒಂದು ತಗೊಂಡಿದ್ದೀವಿ. ಇಲ್ಲಿ ನಮ್ಮ MLA ಅವರು ಬಂದಿದ್ದಾರೆ, ನಮ್ಮ MLC Anil sir ಅವರು ಬಂದಿದ್ದಾರೆ, ನಮ್ಮ ಕಮಿಷನರ್ ಅವರು ಕೂಡ ಇದ್ದಾರೆ. ಇದರಲ್ಲಿ ಭಾಳ ವರ್ಷದಿಂದ ನಮ್ಮ ಲೇಔಟ್ 32 ವರ್ಷ ಆಗಿದೆ ಫಾರ್ಮೇಷನ್ ಆಗಿ. ಇದರಲ್ಲಿ ಭಾಳ ಕೆಲಸಗಳು ಪೆಂಡಿಂಗ್ ಇತ್ತು. ಅದ್ರ ಬಗ್ಗೆ ನಾವು ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಫಸ್ಟ್ ನಾವು ವಾಟರ್ ಫೆಸಿಲಿಟೀಸ್ ಏನಿದೆ ಅದು ಮಾಡಬೇಕು, ಆಮೇಲೆ ರೋಡ್ಸ್ ಏನಿದೆ ಅದು ಡೆವಲಪ್ಮೆಂಟ್ ಮಾಡಬೇಕು, ಪಾರ್ಕ್ಗಳು ಏನಿದೆ ಅದು ಡೆವಲಪ್ ಮಾಡಬೇಕು. ಆಮೇಲೆ ನಂತರ ನಮ್ಮಲ್ಲಿ ಕಮರ್ಷಿಯಲ್ ಒಂದು ಶಾಪ್ಸ್ ಮಾಲ್ ಟೈಪ್ ಒಂದು ಅದು ಕೂಡ ಮಾಡಬೇಕಂತ ನಾವು ಯೋಚನೆ ಮಾಡಿದ್ದೀವಿ. ನಂತರ ಈ ಕೋಲಾರ ಡೆವಲಪ್ಮೆಂಟ್ಗೆ ಸುಮಾರು 32 ವರ್ಷದಿಂದ ಏನು 6.5 ಕಿಲೋಮೀಟರ್ ಇತ್ತು, ಅದು ಅಷ್ಟಾಗೇ ಇದೆ. ಇವತ್ತು 6.5 ಕಿಲೋಮೀಟರ್ ಅಲ್ವಾ, 6.5 ಕಿಲೋಮೀಟರ್ ಇತ್ತು. ಇವಾಗ ನಾವು ಎಲ್ಲ ನಮ್ಮ MLA ಅವರು, ನಮ್ಮ ಅನಿಲ್ ಸಾಹೇಬರು, ನಮ್ಮ ಕಮಿಷನರು, ಆಮೇಲೆ ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿ ಇವತ್ತು ನಾವು 10 ಕಿಲೋಮೀಟ್ರ್ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಒಂದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟು ಏನು ನಮಗೆ ಮೊದಲು ನಾವು ಹೇಳ್ತಾ ಇದ್ವಿ ರಿಂಗ್ ರೋಡ್ ಮಾಡಬೇಕಂತ, ಅದು ಕೂಡ ನಮ್ಮ MLA ಅವರು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅನಿಲ್ ಸಾಹೇಬರು ಎಲ್ಲ ರಿಂಗ್ ರೋಡ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾವು ಒಂದು ಕೆರೆ ಡೆವಲಪ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದು ಭಾಳ ಹತ್ತಿರಾಗಿ ಈ ಕನ್ನೂರು ಕೆರೆ ಏನಿದೆ, ಕೋಡಿ ಕನ್ನೂರು, ಅದು ನಾವು ಅಭಿವೃದ್ಧಿಗೆ ತಗೋಬೇಕಂತ ತಗೊಂಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯವರು ಆ ಕಡೆ ಆ ಕಡೆ ಈ ಕಡೆ ಎಲ್ಲ ಸೇರಿದ್ದಾರೆ, ಎಲ್ಲರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದು ಒಂದು ನಾವು ತಗೊಂಡಿದ್ದೀವಿ. ಈ ಲೇಔಟು ಏನು ನಾವು ಹಿಂದೆ ಕೆಲಸಗಳು ಪೆಂಡಿಂಗ್ ಇದೆ ಎಲ್ಲ, ಅದು ಎಲ್ಲ ಮಾಡಿದ ಮೇಲೆ ಅಮಾನಿ ಕೆರೆ ಕೆಳಗಡೆ ನಾವು ಆ ಜಮೀನೆಲ್ಲ 50 50 into 50 ಮಾಡಿ ಎಲ್ಲರಿಗೆ ಸೈಟ್ಸ್ ಮಾಡಬೇಕಂತ ಅದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಇದೆಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತೀವಿ. ಇವಾಗ ನಮ್ಮಲ್ಲಿ ಫಂಡ್ಸ್ ಕೂಡ ಭಾಳ ಕಡಿಮೆ ಇದೆ. ಅದು ಕೂಡ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ನಮ್ಮಲ್ಲಿ ಇದು ಸ್ಟಾಫ್ ಭಾಳ ಕೊರತೆ ಇದೆ. ನಮ್ಮ MLA ಸಾಹೇಬರು, ಅನಿಲ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಈ ಕೊರತೆ ಏನು ಸ್ಟಾಫ್ ಕಡಿಮೆ ಇದೆ, ಅದನ್ನು ಇಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಆಗಿದ್ಮೇಲೆ ನಾವು ಇಮಿಡಿಯೇಟ್ ಎಲ್ಲ ಕೆಲಸಗಳು ಸ್ಟಾರ್ಟ್ ಮಾಡ್ತೀವಿ.
ಇದು ಕೂಡ ಬಡ ಯಾವಾಗ ಲ್ಯಾಂಡ್ ಅಕ್ವಿಸೇಷನ್ ಮಾಡ್ಕೊಂಡು ಬಿಟ್ಟರೆ ಮತ್ತೆ ಏನು ಡೆವಲಪ್ಮೆಂಟೇ ಇಲ್ಲ.
ಹಂಗಲ್ಲ, ಒಂದು ನಿಮಿಷ ಕೇಳಲ್ಲ. ಇದು ಸುಮಾರು ಸಬ್ಜೆಕ್ಟ್ಸ್ ತಗೊಂಡು
ಇವತ್ತು ನಾವು ಏನು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಒಂದು ಮೀಟಿಂಗ್ ಒಂದು ತಗೊಂಡಿದ್ದೀವಿ. ಇಲ್ಲಿ ನಮ್ಮ MLA ಅವರು ಬಂದಿದ್ದಾರೆ, ನಮ್ಮ MLC Anil ಸಾಹೇಬರು ಬಂದಿದ್ದಾರೆ, ನಮ್ಮ ಕಮಿಷನರ್ ಅವರು ಕೂಡ ಇದ್ದಾರೆ. ಇದರಲ್ಲಿ ಭಾಳ ವರ್ಷದಿಂದ ನಮ್ಮ ಲೇಔಟ್ 32 ವರ್ಷ ಆಗಿದೆ ಫಾರ್ಮೇಷನ್ ಆಗಿ. ಇದರಲ್ಲಿ ಭಾಳ ಕೆಲಸಗಳು ಪೆಂಡಿಂಗ್ ಇತ್ತು. ಅದ್ರ ಬಗ್ಗೆ ನಾವು ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಫಸ್ಟ್ ನಾವು ವಾಟರ್ ಫೆಸಿಲಿಟೀಸ್ ಏನಿದೆ ನಾವು ಮಾಡಬೇಕು, ಆಮೇಲೆ ರೋಡ್ಸ್ ಏನಿದೆ ಅದು ಡೆವಲಪ್ಮೆಂಟ್ ಮಾಡಬೇಕು, ಪಾರ್ಕ್ಗಳು ಏನಿದೆ ಅದು ಡೆವಲಪ್ ಮಾಡಬೇಕು. ಆಮೇಲೆ ನಂತರ ನಮ್ಮಲ್ಲಿ ಕಮರ್ಷಿಯಲ್ ಒಂದು ಶಾಪ್ಸ್ ಮಾಲ್ ಟೈಪ್ ಬಂದು ಅದು ಕೂಡ ಮಾಡಬೇಕಂತ ನಾವು ಯೋಚನೆ ಮಾಡಿದ್ದೀವಿ. ನಂತರ ಕೋಲಾರ ಡೆವಲಪ್ಮೆಂಟ್ಗೆ ಸುಮಾರು 32 ವರ್ಷದಿಂದ ಏನು 6.5 ಕಿಲೋಮೀಟರ್ ಇತ್ತು, ಅದು ಅಷ್ಟಾಗೇ ಇದೆ. ಇವತ್ತು 6.5 ಕಿಲೋಮೀಟ್ರ್ ಅಲ್ವಾ, 6.5 ಕಿಲೋಮೀಟ್ರ್ ಇತ್ತು. ಇವಾಗ ನಾವು ಎಲ್ಲ ನಮ್ಮ MLA ಅವರು, ನಮ್ಮ ಅನಿಲ್ ಸಾಹೇಬರು, ನಮ್ಮ ಕಮಿಷನರು, ಆಮೇಲೆ ನಮ್ಮ ಸಿಬ್ಬಂದಿಗಳೆಲ್ಲ ಸೇರಿ ಇವತ್ತು ನಾವು 10 ಕಿಲೋಮೀಟ್ರ್ ತಗೋಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಒಂದು ಮಾಡಿದ್ದೀವಿ. ಆಮೇಲೆ ಇನ್ನೊಂದು ನೆಕ್ಸ್ಟು ಏನು ನಮಗೆ ಮೊದಲು ನಾವು ಹೇಳ್ತಾ ಇದ್ವಿ ರಿಂಗ್ ರೋಡ್ ಮಾಡಬೇಕಂತ, ಅದು ಕೂಡ ನಮ್ಮ MLA ಅವರು ನಾವು ಪೂರ್ತಿ ರಿಸ್ಕ್ ತಗೊಂಡು ಮಾಡೋಣ ಅಂತ ಹೇಳ್ಬಿಟ್ಟು ಅನಿಲ್ ಸಾಹೇಬರು ಎಲ್ಲ ರಿಂಗ್ ರೋಡ್ ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಮಾಡೋಣ ಅಂತ ಪ್ರಯತ್ನ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನಾವು ಒಂದು ಕೆರೆ ಡೆವಲಪ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದು ಭಾಳ ಹತ್ತಿರಾಗಿ ಈ ಕನ್ನೂರು ಕೆರೆ ಏನಿದೆ, ಕೋಡಿ ಕನ್ನೂರು, ಅದು ನಾವು ಅಭಿವೃದ್ಧಿಗೆ ತಗೋಬೇಕಂತ ತಗೊಂಡಿದ್ದೀವಿ. ಅದರಲ್ಲಿ ಎಲ್ಲ ಜಾತಿಯವರು ಆ ಕಡೆ ಆ ಕಡೆ ಈ ಕಡೆ ಅದೆಲ್ಲ ಸೇರಿದ್ದಾರೆ, ಎಲ್ಲರಿಗೆ ಅನುಕೂಲ ಆಗ್ತದೆ. ಅದಕ್ಕೋಸ್ಕರ ಅದು ಒಂದು ನಾವು ತಗೊಂಡಿದ್ದೀವಿ. ಈ ಲೇಔಟು ಏನು ನಾವು ಹಿಂದೆ ಕೆಲಸಗಳು ಪೆಂಡಿಂಗ್ ಇದೆ ಎಲ್ಲ, ಅದು ಎಲ್ಲ ಮಾಡಿದ ಮೇಲೆ ಅಮಾನಿ ಕೆರೆ ಕೆಳಗಡೆ ನಾವು ಆ ಜಮೀನೆಲ್ಲ 50 50 ಇಂಟು 50 ಮಾಡಿ ಎಲ್ಲರಿಗೆ ಸೈಟ್ಸ್ ಮಾಡಬೇಕಂತ ಅದು ಒಂದು ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ನಾವು ಇದೆಲ್ಲ ಪ್ರಾರಂಭ ಮಾಡೋಕ್ಕೆ ಶುರು ಮಾಡ್ತೀವಿ. ಇವಾಗ ನಮ್ಮಲ್ಲಿ ಫಂಡ್ಸ್ ಕೂಡ ಭಾಳ ಕಡಿಮೆ ಇದೆ. ಅದು ಕೂಡ ನಾವು ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ನಮ್ಮಲ್ಲಿ ಇದು ಸ್ಟಾಫ್ ಭಾಳ ಕೊರತೆ ಇದೆ. ನಮ್ಮ MLA ಸಾಹೇಬರು, ಅನಿಲ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ಇಷ್ಟು ಈ ಕೊರತೆ ಏನು ಸ್ಟಾಫ್ ಕಡಿಮೆ ಇದೆ, ಅದನ್ನು ಇಮ್ಮಿಡಿಯೇಟಾಗಿ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ.